ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಬೆಂಗಳೂರು ಬುಲ್ಸ್ ಅಭಿಮಾನಿಗಳಿಗೆ ದೊಡ್ಡ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಇದೇ ಮೇ 31 ಮತ್ತು ಜೂನ್ 1ರಂದು ಈ ಒಂದು PKL kabaddi auction ನಡೀತಾ ಇದೆ. ಬರೀ IPL ಬರ್ತಾ ಇದೆ ಬಾಯಿಗೆ. ಓಕೆ, ಒಂದು ಕಬಡ್ಡಿ ಆಕ್ಷನ್ ನಡೀತಾ ಇದೆ. ಆದರೆ ನಮ್ಮ ಹಳೆಯ ಆಟಗಾರ ಪವನ್ ಕುಮಾರ್ ಶೆರಾವತ್ ಅವರು ನಮ್ಮ ಬುಲ್ಸ್ ತಂಡಕ್ಕೆ ಬರ್ತಾ ಇದ್ದಾರೆ. ಫುಲ್ ಮಾಹಿತಿ ನೋಡೋಣ. ಸಬ್ಸ್ಕ್ರೈಬ್ ಮಾಡಿದವರೆ ನೋಡ್ತಾ ಇದ್ರೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಮೊದಲನೇದಾಗಿ ತೆಲುಗು ಟೈಟನ್ಸ್ ತಂಡ ಪವನ್ ಕುಮಾರ್ ಶೆರಾವತ್ ಅವ್ರನ್ನ ರಿಲೀಸ್ ಮಾಡಿದೆ. ಕಳೆದ ಬಾರಿ ಅವರು ಕೇವಲ 13 ಪಂದ್ಯಗಳನ್ನ ಆಡೋಕ್ಕೆ ಮಾತ್ರ ಸಾಧ್ಯವಾಯಿತು. 2-3 ವರ್ಷಗಳಿಂದ ಬರೀ ಇಂಜುರಿಗೆ ಒಳಪಡ್ತಾ ಇದ್ದಾರೆ. ಬಟ್ ಈ ಬಾರಿ ಅವರ ತಂಡ, ಅವರ ಹಳೆ ತಂಡ ಕೈ ಬಿಟ್ಟಿದೆ. ಬಟ್ ನಮ್ಮ ಬುಲ್ಸ್ ತಂಡ ಆಲ್ಮೋಸ್ಟ್ ಪ್ರದೀಪ್ ನರ್ವಾಲ್ ಅಂತ ಬಲಿಷ್ಠ ಆಟಗಾರರನ್ನೇ ಕೈ ಬಿಟ್ಟಿದೆ ನಮ್ಮ ಕೋಚ್ BC Ramesh ಅವರು. ಹೀಗಾಗಿ ತುಂಬಾ ಹಣ ಆದರೂ 2 ಕೋಟಿವರೆಗೂ ಕೂಡ ಕೊಟ್ಟು ಪವನ್ ಅವ್ರನ್ನ ಮತ್ತೆ ನಮ್ಮ ತಂಡಕ್ಕೆ ತರುವ ಪ್ಲಾನ್ ಹೆಚ್ಚಾಗಿದೆ. ಶದೂರ್ ಅವರು ಕೂಡ ಟಾರ್ಗೆಟ್ ಅಲ್ಲಿ ಇರ್ತಾರೆ ಅಂತ ಮಾಹಿತಿ ಬರ್ತಾ ಇದೆ. ಈ ಇಬ್ಬರು ಆಟಗಾರರಿಗೆ ಮಾತ್ರ 3 ಕೋಟಿ ಕೊಡೋಕ್ಕೂ ನಮ್ಮ ತಂಡ ರೆಡಿ ಆಗಿದೆ ಅಂತ ಮಾಹಿತಿ ಬರ್ತಾ ಇದೆ. ಸದ್ಯದರಲ್ಲಿ ಆಕ್ಷನ್ ಇದೆ. ಮತ್ತೆ ಯಾವೆಲ್ಲ ಆಟಗಾರರು ರಿಲೀಸ್ ಆಗ್ತಾರೆ, ರಿಟರ್ನ್ ಆಗ್ತಾರೆ, ಪಿನ್ ಟು ಪಿನ್ ಅಪ್ಡೇಟ್ ಬರುತ್ತೆ. ಮತ್ತೆ ಆಕ್ಷನ್ ಡೇ ಕೂಡ ಫುಲ್ ಲೈವ್ ನಮ್ಮ ಚಾನಲ್ ಇರುತ್ತೆ. ಮತ್ತೆ ಆಕ್ಷನ್ ಆಗಿರ್ಬೋದು, ಕಬಡ್ಡಿಗೆ ಸಂಬಂಧಪಟ್ಟ ಹೆಚ್ಚು ಹೆಚ್ಚು ವಿಡಿಯೋಗಳು ಬರ್ತಾನೆ ಇರುತ್ತೆ. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಈ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. Thank you.